ಯಾವ ಕ್ಯಾಮ್ರಲ್ಲ ನೋಡಿ ರೆಡಿನ ಹಾ ಎಲ್ರಿಗೂ ನಮಸ್ಕಾರ ನಾನು ನಿಮ್ಮ ಪ್ರಣಾಮ್ ದೇವರಾಜ್ ಇವತ್ತು ನಾನು ನಮ್ಮ ಡೈರೆಕ್ಟ್ರು ನಮ್ಮ ಇಡೀ ತಂಡ ಬಂಡಿ ಮಕ್ಕಳ ದೇವಸ್ಥಾನಕ್ಕೆ ಬಂದಿದ್ವಿ ಆಶೀರ್ವಾದ ತೋಳೋಕೆ ಏನಕ್ಕೆ ನಮ್ಮ ಸಿನಿಮಾ ಪ್ರಚಾರ ಶುರು ಮಾಡ್ತಾ ಇದೀವಿ ಎಲ್ಲರಿಗೂ ಗೊತ್ತಿರಂಗೆ ಆಗಸ್ಟ್ ಇಪ್ಪತ್ತೆರಡಕ್ಕೆ ನಮ್ಮ ಸಿನಿಮಾ ರಿಲೀಸ್ ಆಗ್ತಾ ಇದೆ ಸೊ ಅಮ್ಮನ ಆಶೀರ್ವಾದ ಇರಲಿ ಮತ್ತೆ ನಮಗೆ ಪ್ರಚಾರಕ್ಕೂ ನಮಗೆ ಸಪೋರ್ಟ್ ಬೇಕು ಅಂತ ದೇವಸ್ಥಾನದಲ್ಲಿ ದೇವಸ್ಥಾನಕ್ಕೆ ಬಂದಿದ್ವಿ ಇವತ್ತು ಆಮೇಲೆ ಇನ್ನೊಂದು ಚಿಕ್ಕ ಸರ್ಪ್ರೈಸ್ ಇದೆ ಇನ್ನೊಂದು ಸಾಂಗ್ ರಿಲೀಸ್ ಆಗ್ತದೆ ಇಷ್ಟರಲ್ಲಿ ಅದರದ್ದು ಅಪ್ಡೇಟ್ಸ್ ನಿಮಗೆ ಬರುತ್ತೆ ಸೊ ಒಳ್ಳೆ ಸಿನಿಮಾ ಬರ್ತಾ ಇದ್ದೀವಿ ನಿಮ್ಗೆ ಗೊತ್ತಾಗುತ್ತೆ ಇಟ್ಸ್ ಯು ಸೋನ್ ಇನ್ ಥಿಯೇಟರ್ಸ್ ಆ್ಯಂಡ್ ಆನ್ ಯೂಟ್ಯೂಬ್ ಹೊಸ ಸಾಂಗ್ಗೆ ಬಂಡಿ ಮಕ್ಕಾಳಮ್ಮ ನಮಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ ದೇವರು ನಾವು ಸಿನಿಮಾ ಶುರು ಮಾಡಿರೋದೇ ಇಲ್ಲಿಂದ ನಾವು ಪ್ರತಿ ಶೆಡ್ಯೂಲ್ ಶುರು ಮಾಡಬೇಕಾದ್ರೂ ಇಲ್ಲಿ ಬಂದು ಅಮ್ಮನ್ನು ಆಶೀರ್ವಾದ ತೊಗೊಂಡು ಹೋಗ್ತಾ ಇದ್ವಿ ಸೊ ನಮ್ಮ ಇಡೀ ಸಿನಿಮಾಗೆ ಇಡೀ ಸಿನಿಮಾ ಸ್ಮೂತಾಗಿ ಕಂಪ್ಲೀಟ್ ಆಗಿದೆ ಅಂದರೆ ತಾಯಿ ಕಾರಣ ಅಂತ ಹೇಳ್ಬೋದು ಸೊ ಅದಕ್ಕೆ ನಾವು ಏನೇ ಮಾಡಿದ್ರು ಈ ಸಿನಿಮಾಗೆ ಮೊದಲು ತಾಯಿ ಆಶೀರ್ವಾದದಿಂದ ಶುರು ಮಾಡೋದು ನಾವು ತಂದೆ ಮಕ್ಕಳಿಗೆ ಸ್ವೀಟಾಗಿ ಬಯೋಕೆ ಒಂದು ಸಾಂಗ್ ಕೊಟ್ಟಿದ್ದಾರೆ ಕಮ್ಮಂಗಿ ನನ್ನ ಮಗ ಅದು ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ ಅವ್ರ ಮಕ್ಕಳು ಕಮಂಗಿ ನನ್ನ ಮಗನೇ ಸಾಂಗ್ ಏನು ಹೇಳೋದು ಬಟ್ರು ಗೊತ್ತಲ್ಲ ಬಟ್ರು ಬರೆದ್ರೆ ಸಾಂಗ್ ಆ ಥರ ಇದ್ದೇ ಇದ್ದೇ ಇರುತ್ತೆ ಜನ ಅಷ್ಟು ಪ್ರೀತಿ ಕೊಟ್ಟಿದ್ದಾರೆ ಸಾಂಗ್ನ ದೊಡ್ಡ ಹಿಟ್ ಮಾಡಿದ್ದಾರೆ ಆಮೇಲೆ ಒಳ್ಳೆ ಸಾಂಗ್ ಕೊಟ್ಟಿಯ ಸಚಿನ್ ಅವರು ಸಚಿನ್ ಅವರು ಸೊ ಒಳ್ಳೆ ಸಾಂಗ್ಗೆ ಜನ ಯಾವಾಗಲೂ ಕೈ ಹಿಡ್ದೇ ಹಿಡಿದಿದ್ದಾರೆ ಸೊ ಆ ಸಾಂಗ್ನ ದೊಡ್ಡ ಹಿಟ್ ಮಾಡ್ತಿದ್ದಾರೆ ಆಮೇಲೆ ಇನ್ನೊಂದು ಸಾಂಗ್ ಬರ್ತಾಯಿದೆ ಅದೂ ಯೋಗರಾಜ್ ಭಟ್ರು ಸರೇ ಬರ್ದಿರೋದು ಸೊ ಅದೂ ಅದು ಇದು ಈ ಸತಿ ನಾವು ರಘು ಸರ್ ಜೊತೆ ಅಲ್ಲ ನಮ್ಮ ಹೀರೋಯಿನ್ ಜೊತೆ ಕಾಣಿಸ್ಕೋತೀವಿ ಅದೇ ಅಪ್ಪ ಅಮ್ಮ ಮಗನ ಆಯಿತು ಇವಾಗ ನಮ್ಮ ಸ್ವಲ್ಪ ನಮ್ಮ ಸ್ವಲ್ಪ ಕೆಲಸ ಇರಬೇಕಲ್ಲ ನಮ್ಮ ಲವ್ ಇರಬೇಕು ಸೊ ಲವ್ ಸಾಂಗ್ ರಿಲೀಸ್ ಮಾಡ್ತಾಯಿದ್ದೀವಿ ಅದನ್ನು ಬಹಳ ಚೆನ್ನಾಗಿ ಮೂಡ್ ಬಂದಿದೆ ಹಾಡು ಇಷ್ಟರಲ್ಲಿ ಅದ್ರ ಬಗ್ಗೆ ಅಪ್ಡೇಟ್ಸ್ ಎಲ್ಲರಿಗೂ ನಾವು ಕೊಡ್ತೀವಿ ಪ್ರಚಾರ ಪ್ಲಾನ್ ಇವಾಗಿಂದ ಶುರು ಎಲ್ಲ ಪ್ಲಾನ್ ಮಾಡ್ತಿದ್ದೀವಿ ಡೈಲಿ ಮೀಡಿಯಾ ಈ ಸಾಂಗ್ ರಿಲೀಸ್ ಆಗಲಿ ರಿಲೀಸ್ ಆದ್ಮೇಲೆ ಪ್ಲಾನ್ ಮಾಡೋಣ ಅಂತ